ಸೈಬರ್ ವಂಚನೆ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದು, ಸೈಬರ್ ವಂಚಕರು ಇನ್ಫೋಸಿಸ್ ಮುಖ್ಯಸ್ಥೆ ಹಾಗೂ ರಾಜ್ಯಸಭೆ ಸದಸ್ಯೆ ಸುಧಾಮೂರ್ತಿ ಅವರಿಗೂ ವಂಚನೆಗೆ ಯತ್ನಿಸಿದ್ದಾರೆ. ಆದರೆ ಜಾಣತನದಿಂದ ವಂಚನೆಯಿಂದ ಪಾರಾಗಿರುವ ಅವರು ಇದೀಗ ತಾವು ಸೈಬರ್ ವಂಚನೆಯಿಂದ ಪಾರಾಗಿದ್ದು ಹೇಗೆ ಹಾಗೂ ಸೈಬರ್ ವಂಚನೆಯಿಂದ ಸಾರ್ವಜನಿಕರು ಹೇಗೆ ಪಾರಾಗಿ ಎಚ್ಚರಿಕೆ ವಹಿಸಬೇಕು ಅನ್ನೋದ್ರ ಬಗ್ಗೆ ಮಾತನಾಡಿದ್ದಾರೆ. ಬನ್ನಿ ನೋಡೋಣ.
ಸೈಬರ್ ವಂಚಕರ ಕಾಟ ಮಿತಿ ಮೀರ್ತಾ ಇದೆ. ದೊಡ್ಡ ರಾಜಕಾರಣಿಗಳು, ಸೆಲೆಬ್ರಿಟಿ, ಪೊಲೀಸ್ ಅಧಿಕಾರಿಗಳ ಕುಟುಂಬದವರನ್ನ ಸಹ ಯಾಮಾರಿಸಿ ಹಣ ದೋಚುತ್ತಿದ್ದಾರೆ. ಅದರಂತೆ ಇದೀಗ ಇನ್ಫೋಸಿಸ್ ಮುಖ್ಯಸ್ಥೆ ಹಾಗೂ ರಾಜ್ಯಸಭೆ ಸದಸ್ಯೆ ಸುಧಾಮೂರ್ತಿ ಅವರಿಗೂ ಸಹ ಸೈಬರ್ ವಂಚನೆಗೆ ಯತ್ನಿಸಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಹೌದು, ಸೈಬರ್ ವಂಚಕರು ದೂರ ಸಂಪರ್ಕ ಸಚಿವಾಲಯದ ಉದ್ಯೋಗಿ ಅಂತ ಹೇಳಿ ಸುಧಾಮೂರ್ತಿಗೆ ಯಾಮಾರಿಸಲು ಯತ್ನಿಸಿ ವಿಫಲವಾಗಿದ್ದಾರೆ. ದೂರ ಸಂಪರ್ಕ ಸಚಿವಾಲಯದ ಉದ್ಯೋಗಿ ಅಂತ ಹೇಳಿ ಅಪರಿಚಿತ ವ್ಯಕ್ತಿಯೊಬ್ಬ ಸುಧಾಮೂರ್ತಿ ಅವರಿಗೆ ಕರೆ ಮಾಡಿ, ನಿಮ್ಮ ಮೊಬೈಲ್ ನಂಬರ್ ಅನ್ನ ಆಧಾರ್ಗೆ ಲಿಂಕ್ ಮಾಡದೆ ನೋಂದಾಯಿಸಲಾಗಿದೆ, ಹಾಗಾಗಿ ವೈಯಕ್ತಿಕ ಮಾಹಿತಿ ನೀಡಿ ಅಂತ ಕೇಳಿದ್ದ. ಅಲ್ಲದೆ ನಿಮ್ಮ ನಂಬರ್ನಿಂದ ಅಶ್ಲೀಲ ವಿಡಿಯೋ ಕಳಿಸಲಾಗ್ತಾ ಇದೆ, ಅದನ್ನು ನಾನು ನಿಲ್ಲಿಸಿದ್ದೇನೆ ಅಂತೆಲ್ಲ ಹೇಳಿದ್ದ. ಈ ವೇಳೆ ಅನುಮಾನಗೊಂಡ ಸುಧಾಮೂರ್ತಿ ಅವರು ಕರೆ ಬಂದಿದ್ದ ನಂಬರ್ ಅನ್ನ ಟ್ರೂ ಕಾಲರ್ ಮೂಲಕ ಪರಿಶೀಲಿಸಿದ್ದು, ಟ್ರೂ ಕಾಲರ್ನಲ್ಲಿ ಟೆಲಿಕಾಂ ಡಿಪಾರ್ಟ್ಮೆಂಟ್ ಅಂತ ಬಂದಿತ್ತು. ಇದರಿಂದ ಎಚ್ಚೆತ್ತುಕೊಂಡ ಅವರು ಸೈಬರ್ ವಂಚಕರ ಟ್ರ್ಯಾಪ್ಗೆ ಒಳಗಾಗದೆ ಬೆಂಗಳೂರು ಸೈಬರ್ ಕ್ರೈಂ ಠಾಣೆಗೆ ದೂರು ನೀಡಿದ್ದಾರೆ. ಸುಧಾಮೂರ್ತಿ ಅವರು ಯಾವುದೇ ಹಣವನ್ನ ಸೈಬರ್ ವಂಚಕರಿಗೆ ನೀಡಿಲ್ಲ. ತಮಗೆ ವಂಚನೆ ಮಾಡ್ತಿದ್ದಾರೆ ಅಂತ ಅರಿತುಕೊಂಡು ತಕ್ಷಣವೇ ಎಚ್ಚೆತ್ತುಕೊಂಡು ಪೊಲೀಸರಿಗೆ ದೂರು ನೀಡಿದ್ದಾರೆ. ಸುಧಾಮೂರ್ತಿ ಅವರು ಸೈಬರ್ ವಂಚಕರಿಂದ ಬಚಾವಾಗಿದ್ದು ಹಾಗೂ ತಮಗಾದ ಅನುಭವವನ್ನ ಹಂಚಿಕೊಳ್ಳೋದರ ಜೊತೆಗೆ ಸೈಬರ್ ವಂಚನೆಯಿಂದ ಪಾರಾಗುವುದು ಹೇಗೆ ಎಂಬುದನ್ನ ವಿಡಿಯೋ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ಆ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವ ಪ್ರಯತ್ನ ಕೂಡ ಮಾಡಿದ್ದಾರೆ. ಈ ಬಗ್ಗೆ ಬೆಂಗಳೂರು ನಗರ ಪೊಲೀಸರು ವಿಡಿಯೋ ಸಂದೇಶ ಹಂಚಿಕೊಂಡಿದ್ದಾರೆ. ಒಂದು ನೈಜ ಘಟನೆ ಮತ್ತು ಕಣ್ಣು ತೆರೆಸುವ ಅನುಭವ. ಆನ್ಲೈನ್ನಲ್ಲಿ ಯಾವುದೇ ವ್ಯಕ್ತಿ ಸೈಬರ್ ವಂಚನೆಗಳಿಗೆ ಗುರಿಯಾಗಬಹುದು ಎಂಬುದನ್ನ ನೆನಪಿಸಲು ಶ್ರೀಮತಿ ಸುಧಾಮೂರ್ತಿ ಅವರು ತಮಗೆ ಆದ ಸೈಬರ್ ವಂಚನೆಯ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಇದನ್ನ ತಿಳಿದುಕೊಳ್ಳಿ, ಎಚ್ಚರಿಕೆಯಿಂದಿರಿ ಮತ್ತು ಸೈಬರ್ ವಂಚನೆಗಳಿಂದ ನಿಮ್ಮನ್ನ ರಕ್ಷಿಸಿಕೊಳ್ಳಿ. ಒಟ್ಟಾಗಿ ಸೈಬರ್ ಜಾಗೃತ ಬೆಂಗಳೂರನ್ನ ನಿರ್ಮಿಸೋಣ ಅಂತ ಮಾಹಿತಿ ನೀಡಿದ್ದಾರೆ.
ನಮಸ್ಕಾರ, ನಾನು ಸುಧಾಮೂರ್ತಿ. ಐದನೇ ಸೆಪ್ಟೆಂಬರು ಓಣಂ ಹಬ್ಬದ ದಿನ ನನಗೆ ಒಂದು ಫೋನ್ ಬಂತು. ಅದರಲ್ಲಿ ಟ್ರೂ ಕಾಲರ್ದಲ್ಲಿ telecommunication department government of India ಅಂತ ಇತ್ತು. ನನಗೆ ಟೆಲಿಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟ್ನ ಹಿಂದೆ ಒಂದು ಯಾವುದೋ ಬೋರ್ಡ್ ಮೇಲೆ ನೀವು ಬರ್ತೀರಾ ಅಂತ ಕೇಳಿದರು. ನಾನು ಆಗೋದಿಲ್ಲ ಅಂದಿದ್ದೆ. ಬಹುಶಃ ಇನ್ನೊಂದು ಸರ್ತಿ ಅವ್ರು ಕೇಳಿದ್ದಾರೆ ಅಂತ ಇಟ್ಕೊಂಡು ನಾನು ಫೋನು ಎತ್ತಿದೆ. ಎತ್ತಿದರೆ ಆಚೆಗೆ ಒಂದು ಹುಡುಗನ ಧ್ವನಿ ಬಂತು, ನಿಮ್ಮ ನಂಬರು ಇದೇನಾ? ನಾನು ಹೌದು ಅಂದೆ. ನಿಮ್ಮದು ನಂಬರ್ ಮೇಲೆ ತ ಅದು ಅಶ್ಲೀಲ ವೀಡಿಯೋಗಳು ಬರ್ತಾಯಿದೆ, ಅದಕ್ಕೆ ಇನ್ನೊಂದು ಗಂಟೆಯಲ್ಲಿ ನಾವು ಇನ್ನೆರಡು ಗಂಟೆಯಲ್ಲಿ ನಾವು ಅದನ್ನು ಕ್ಲೋಸ್ ಮಾಡಿಬಿಡ್ತೀವಿ, ನಿಮ್ಮ ಮೇಲಿಂದ ನಿಮಗೆ ಮೊಬೈಲ್ ಯೂಸ್ ಮಾಡೋಕ್ಕಾಗೋದಿಲ್ಲ ಅಂದ. ನನಗೆ ಬಹಳ ಆಶ್ಚರ್ಯ ಆಯಿತು. ಫ ಮೊದಲನೇದಾಗಿ ನಾನು ಅಂಥ ಅಶ್ಲೀಲ ವೀಡಿಯೋಗಳು ನಮ್ಮ ಕಡೆಗೆ ಇಲ್ಲೇ ಇಲ್ಲ. ಎರಡನೇದು, ಹಾಗಿದ್ದರೆ ನಾನು ಕರೆದು ಇವರು ಆಫ್ ಯಾಕೆ ಮಾಡ್ತಾರೆ ಅಂತ. ಅದಕ್ಕೆ ನಾನು ಕೇಳಿದೆ, ಅದೆಲ್ಲ ನೀ ಅದೆಲ್ಲ ಇರಲಿ, ನಿಮ್ಮ ಹೆಸರೇನು, ನೀವು ಎಲ್ಲಿಂದ ಫೋನ್ ಮಾಡ್ತೀರಿ? ನಾನು ಸೆಂಟ್ರಲ್ ಸರ್ಕಾರದ ವತಿಯಿಂದ ಮಾತಾಡ್ತಾ ಇರೋದು, ಟೆಲಿಫೋನ್ ಡಿಪಾರ್ಟ್ಮೆಂಟಿಂದ ಮಾತಾಡ್ತಾ ಇರೋದು. ನೀವು ನಿಮ್ಮದು ಜನವರಿಯಲ್ಲೇ ನಿಮ್ಮದು ನೀವು ಆಧಾರ್ ಕಾರ್ಡ್ ಕೊಟ್ಟಿದ್ದೀರಾ ಅಂದರು. ನಾನು ಆಧಾರ್ ಕಾರ್ಡು ನನಗೇನು ಗೊತ್ತಿರೋದಿಲ್ಲ, ನಾ ಕೊಟ್ಟಾಗಿಲ್ಲ, ಅದನ್ನು ನಾನು ಸೆಕ್ರೆಟ್ರಿ ಕೇಳ್ತೀನಿ, ಯಾಕೆಂದರೆ ನಾನು ಹೆಚ್ಚಿನ ವೇಳೆಯಲ್ಲಿ ಬೇರೆ ಕೆಲಸದಲ್ಲಿ ಇರ್ತೀನಿ, ಅದು ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಕೊಟ್ಟಿಲ್ಲ ಅಂದೆ. ಅಷ್ಟೊತ್ತಿಗೆ ನನ್ನ ಸಹಾಯಕಿಯಾದ ಸ ತೆರಿಸಾ ಸ್ಟೀಫನ್ ಬಂದರು. ಅವ್ರು ಹೇಳಿದ್ರು, ಮೇಡಮ್ ಇದನ್ನು ತಕ್ಷಣ ಅದನ್ನು ಕಟ್ ಮಾಡಿ, ಯಾಕೆ ಅಂದರೆ ಅವನು ಆಧಾರ್ ಕಾರ್ಡ್ ಕೇಳ್ತಾ ಇದ್ದಾನೆ. ಆಮೇಲೆ ನಾನು ಕೇಳಿದೆ, ನೀವ್ಯಾರು? ನನ್ನ ಹೆಸರು ತನ್ನ ಹೆಸರು ಕೊಟ್ಟ ಅವನು. ಆಮೇಲೆ ನಾ ಪಿ ಆರ್ ಒ ಆಫೀಸು ಅಂದ. ಆತನ ಧಾ ಮಾತಿನ ವರಸೆನೇ ಬಹಳ ರಫ್ ಆಗಿತ್ತು. ನಾನು ಇಂಥ ರಫ್ ಮಾತಾಡೋನು ಪಿ ಆರ್ ಒ ಇರ್ತಾನ ಅಂದ್ಕೊಂಡೆ. ಹಾಗೆ ಅಂದ್ಕೊಂಡು ನಾನು ಅದನ್ನು ಟೆಲಿಫೋನು ಕಟ್ ಮಾಡಿದೆ. ಆಮೇಲೆ ನನಗೆ ಗೊತ್ತಾಯಿತು ಏನಂದರೆ ಇದು ಫ್ರಾಡ್ ಇದೆ ಅಂಥೇಳಿ. ಈ ಥರ ವಯಸ್ಸಾದವ್ರಿಗೆ ಈ ಫೋನ್ ಬಂದರೆ ಬ್ಯಾಕ್ಗ್ರೌಂಡ್ ಅವ್ರಿಗೆ ಗೊತ್ತಿರಲಿಲ್ಲ ಅಂದರೆ ಎಷ್ಟು ಬೇಗ ಮೋಸ ಹೋಗ್ತಾರಲ್ಲ ಅಂದು ಅನಿಸಿ ನನಗೆ ಅಧೀರತೆ ಅನ್ನಿಸ್ತು. ಈ ಥರ ಅನೇಕ ಫ್ರಾಡ್ಗಳು ನಮ್ಮ ದೇಶದಲ್ಲಿ ಆಗ್ತಾಯಿದೆ. ಧೈರ್ಯದಿಂದ ಒಂದು ಒಂಬತ್ತು ಮೂರು ಸೊನ್ನೆ ನೈನ್ಟೀನ್ ಥರ್ಟಿ ಅಂತ ನಂಬರ್ ಇದೆ, ಅದಕ್ಕೆ ನೀವು ಫೋನ್ ಮಾಡಿ. ಅವರು ನಿಮಗೆ ನೀವು ಕ್ಯೂದಲ್ಲಿದ್ದೀರಾ ಅಂತೇಳಿ ನಿಂತ್ಕೊಳ್ಳಿ, ಅವ್ರು ತಿರ್ಗಾ ನಿಮ್ಮನ್ನು ಕೇಳ್ತಾರೆ, ಅವ್ರು ಪ್ರತಿಯೊಂದು ನೀವು ಹೇಳಬೇಕಾಗುತ್ತೆ, ಅವ್ರಿಗೆ ಹೇಳಿ. ಎಲ್ಲರಿಗೂ ಇದು ನಾನು ಒಂದು ಎಚ್ಚರಿಕೆ ಹೇಳ್ತಾ ಇದ್ದೀನಿ, ಇದು ಕಷ್ಟವಲ್ಲ, ಆದರೆ ನೀವು ಮನಸ್ಸು ಮಾಡಿದರೆ ಅದು ಸುಲಭವಾದೀತು. ದಯವಿಟ್ಟು ಇದಕ್ಕೆ ಪೊಲೀಸರೊಂದಿಗೆ ನೀವು ಸಹಕರಿಸಿರಿ, ನಿಮ್ಮ ಹಣವನ್ನು ಕಾಪಾಡಿಕೊಳ್ಳಿ, ನಿಮ್ಮ ಧೈರ್ಯವನ್ನು ಇಟ್ಕೊಳ್ಳಿ. ಫ್ರಾಡ್ ಆಗುತ್ತೋ ಇಲ್ಲೋ ಅಂತಕ್ಕಿಂತ ಮುಂಚೆ ಮಾತಾಡೋ ವ್ಯಕ್ತಿಯ ಧಾಟಿ ಮೇಲೆ ತಿಳ್ಕೊಳ್ಳಿ. ನಿಮ್ಮ ಅಕೌಂಟ್ ನಂಬರು, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಟೆಲಿಫೋನು, ನಿಮ್ಮ ಅರೆಸ್ಟ್ ವಾರಂಟು, ನಿಮಗೆ ಆಮಿಷ ತೋಡೋರು, ಇವೆಲ್ಲವೂ ಸುಳ್ಳಿನ ಅನೇಕ ಮೆಟ್ಟಲುಗಳು. ಧನ್ಯವಾದ. ನಾನು ಸುಧಾಮೂರ್ತಿ.
ದೂರ ಸಂಪರ್ಕ ಇಲಾಖೆ ಅಧಿಕಾರಿಗಳು, ಇಡಿ, ಸಿಬಿಐ ಸೇರಿದಂತೆ ವಿವಿಧ ಇಲಾಖೆಯ ಹೆಸರು ಹೇಳ್ಕೊಂಡು ಸೈಬರ್ ವಂಚಕರು ಜನರ ಹಣ ದೋಚುತ್ತಿದ್ದಾರೆ. ಈ ಸೈಬರ್ ಪ್ರಕರಣಗಳು ದಿನೇ ದಿನೇ ಹೆಚ್ಚುತ್ತಲೇ ಇವೆ. ದೊಡ್ಡ ಅಧಿಕಾರಿಗಳನ್ನು ಸಹ ಈ ಕೀಚಕರು ಬಿಟ್ಟಿಲ್ಲ. ಹೀಗಾಗಿ ಈ ರೀತಿಯ ಯಾವುದೇ ದೂರವಾಣಿ ಕರೆ ಬಂದ್ರೆ ಎಚ್ಚರಿಕೆಯಿಂದ ಇರಿ. ಅವರು ಯಾವುದೇ ನಿಮ್ಮ ವೈಯಕ್ತಿಕ ವಿವರ ಕೇಳಿದ್ರೆ ನೀಡಬೇಡಿ. ಹಾಗೆ ವಂಚಕರು ಹೇಳಿದ ಯಾವುದೇ ಲಿಂಕ್ ಕ್ಲಿಕ್ ಮಾಡಬೇಡಿ. ಒಂದ್ ವೇಳೆ ನೀವು ವಂಚಕರ ಮೋಹದ ಬಲೆಗೆ ಬಿದ್ದು ಹಣ ಕಳ್ಕೊಂಡ್ರೆ ಕೂಡಲೇ ಹತ್ತಿರದ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ. ಬಳಿಕ ಅವರು ನೀಡಿದ ಸಲಹೆ ಸೂಚನೆಗಳನ್ನ ಪಾಲಿಸಬೇಕು. Desk bureau, Zee Kannada news.